Hi, welcome back to my YouTube channel. ನಾನು ನಿಮ್ಮ Shwethanaidu. ಮಂಟಪ ಅಂತೂ ತುಂಬ ಚೆಂದ ಮಾಡಿದರು ಡೆಕೋರೇಷನ್ನ. ಅವಳು ನನಗೆ ಮೇಕಪ್ ಚೆನ್ನಾಗಿ ಮಾಡಂತ ಅಷ್ಟೇ ಹೇಳಿದ್ದು, ಹೇರ್ ಸ್ಟೈಲೆಲ್ಲ ಇದೇ ಥರ ಹಾಕೋ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಕ್ಕೊಟ್ಟಿದ್ದೆ. ಬಟ್ ಎಲ್ಲರೂ ರಿವ್ಯೂ ತುಂಬ ಚೆನ್ನಾಗಿ ಕೊಟ್ಟರು, ಖುಷಿ ಆಯಿತು.
Okay, bye.
ಎಷ್ಟು ವಿಡಿಯೋ ಮಾಡ್ಕೊಂತೀವಿ.
ಬಾರಪ್ಪ ಇಲ್ಲಿ ಬಾರಪ್ಪ ಬಿಡು.
ಹುಡ್ಗ ಹುಡುಗಿ ಇನ್ನೂ ಚೌಟ್ರಿಲಿ ಕೆಲಸಗಳಿದೆ ಅಂದ್ಬಿಟ್ಟು ಅಲ್ಲೇ ಇದ್ದರು. ಸೊ ರೂಪನೂ ಅವ್ರ ಜೊತೆನೇ ಬರೋದಕ್ಕಂತ ಅಲ್ಲೇ ಉಳ್ಕೊಂಡ್ಲು. ಸೊ ನಾವೆಲ್ಲ ಬಸ್ಸಲ್ಲಿ ಅವ್ರ ಜೊತೆನೇ ನಾ ಅವ್ರ ಫ್ಯಾಮಿಲಿಯವ್ರ ಜೊತೆ ಹೊರಡೋಣ ಅಂದ್ಬಿಟ್ಟು ಹೊರಟ್ನಲ್ವ. ಸೊ ಅಲ್ಲಿ ಎಲ್ಲರನ್ನೂ ಬಂದು ವಿಚಾರಿಸ್ಕೊಂಡು ಅವ್ರ ಅದೇನು ಸ್ವೀಟ್ಸ್ ಎಲ್ಲ ಕೊಟ್ಟು ಹೋದರು, ಖುಷಿ ಆಯಿತು.
ಹಿಂದೆ ಹೋದ ಸಂಗನಾಥ ನಡೆಸ್ಕೊಟ್ಟಿದ್ರಿ, ನಮ್ಮನ್ನು ಸ್ವೀಕರಿಸಿದ್ರಿ ನಮ್ಮ ಪ್ರಸಾದವನ್ನು.
ಹ್ಮ್
ತುಂಬ ಧನ್ಯವಾದಗಳು.
ಹ್ಮ್ ಹ್ಮ್ ಸ್ವಲ್ಪ ಬೇಗ ಕಳಿಸ್ಕೊಡ್ರಿ, ಟೈಮ್ ಆಗುತ್ತೆ ಅವ್ರನ್ನ. ಹ್ಮ್ ಕಾರಾಗೆ ಆಗ್ಲಿ, ಅಲ್ಲೆಲ್ಲ ಇದ್ ಮಾಡ್ಬೇಕಲ್ಲ.
ಬಾಯ್ಲಿ ಬಂಗಾರಿ.
ಮೇಕ್ ಕುಂಡ್ರಿಸ್ಕ ಹೋಗ್ಲಿ ತಡಿ, ಇವ್ರು ಇಳಿತಾರೆ ಅಲ್ಲಿ ಕುಂಡ್ರಿಸ್ರಿ ಸೈಡ್ಗೆ.
ರಿಲೇಟಿವ್ ಒಬ್ರಿಗೆ ಹುಷಾರಿಲ್ದಂಗೆ ಆಗೋಯ್ತು, ತುಂಬ ಜ್ವರ ಆ ಥರ ಬಂದ್ಬಿಡ್ತು. ಸೊ ಫ್ಯಾಮಿಲಿಯವರೆಲ್ಲ ತುಂಬ ಹೆದ್ರುಕೊಂಡು ಅಳ್ತಾಯಿದ್ರು, ಅವ್ರ ಅವ್ರ ವೈಫ್ ಎಲ್ಲ. ಸೊ ಹಾಗಾಗಿ ಎಲ್ಲೂ ನಿಲ್ಲಿಸಿಲ್ಲ, ಡೈರೆಕ್ಟಾಗಿ ಹಾಸ್ಪಿಟ್ಲ್ ಹತ್ರ ಬಂದುಬಿಟ್ರು, ಎಂಟನೇ ಮೇಲೆ ಪ್ರಕ್ರಿಯೆ ಹಾಸ್ಪಿಟಲ್ ಹತ್ರ. ಸೊ ಅಲ್ಲಿ ನಿಲ್ಲಿಸ್ಬಿಟ್ಟು ಲಗೇಜ್ ಎಲ್ಲ ಅಲ್ಲಿ ರೋಡಲ್ಲಿ ಇಳ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಮತ್ತೆ ರಿಟರ್ನ್ ಹುಡುಗಿ ಹುಡ್ಗ ಅವ್ರ ಮನೆ ಹತ್ರ ಹೋಗಿ ಅಲ್ಲೇ ಸ್ಟಾಪ್ ಕೊಟ್ಟರು.
ಕೇಳಿದೆ. ಏನು ಗೊತ್ತಾ, ನೆನ್ನೆನೂ ಇವತ್ತು ವೀಡಿಯೋನೇ ಮಾಡಿಲ್ಲ ನಾನು. ಬರೀ ಮೇಕಪ್ನ ಅಷ್ಟೇ ಮಾಡ್ಕೊಳ್ಳೋದಕ್ಕೆ ಟೈಮು ಇಲ್ಲ, ವೀಡಿಯೋನೂ ಮಾಡಿಲ್ಲ ನಾನು. ಸ್ಟ್ಯಾಂಡು ಬೇರೆ ತಗೊಂಡೋಗಿರ್ಲಿಲ್ಲ ಎಲ್ಲೂ ಹಾಕೋಕ್ಕೆ, ಯಾರೂ ಇರಲಿಲ್ಲ ಜೊತೆಗೆ. ಹದಿನಾರು ಹದಿನೇಳನೇ ತಾರೀಕಿರೋ ಆರ್ಡರ್ಗೆ ಇವಾಗಿಂದನೇ ಪ್ರಿಪ್ರೇಷನ್ ನಡೀತಿದೆ ನಮ್ಮ ಮನೆಯಲ್ಲಿ. ನಾಳೆ ಸಾಕಾಗುತ್ತೆ ಐಟಮ್ ಅದು.
ನಲವತ್ತೈದು ಐತಲ್ಲಿ,
ಹ್ಞೂ
ನಲವತ್ತಾರು ಇರ್ಬೇಕಲ್ವಾ?
ನೋಡಿ, ನಾನು ನೋಟೆ ಎಲ್ಲಾಯ್ತು.
ಏನ್ ನೋಡ್ತಿದೀಯ?
ಹ್ಞೂ.
ಏನ್ ಗೊತ್ತಾ, ಇವಾಗ ಅವನಿಗೆ ಲಿಪ್ ಮಾರ್ಕ್ ಬಿದ್ದೈತಲ್ವಾ, ದೃಷ್ಟಿ ತೆಗೆದ್ರೆ ಯಾರ ತರ ಕೊಡ್ಸ್ಕೊಂಡ್ ಬಂದವನಂತೆ ಮುತ್ನ. ದೃಷ್ಟಿ ಆಗಿಲ್ಲ ಅಂದ್ರೆ ಕೊಡ್ಸ್ಕೊಂಡ್ ಬಂದಿಲ್ವಂತೆ, ಅವನೇ ಹೇಳಿರೋದು. ಹೌದಾ? ಇವಾಗ ದೃಷ್ಟಿ ಏನಾನ ಬಂತು ಅನ್ಕೋ, ಏನ್ ಮಾಡ್ಬೇಕು ಮತ್ತೆ?
ಏನು ಮಾಡಬೇಡ, ಕಿಸ್ ಕೊಡು ನೀನೆ.
ನಾನೇ ಕೊಡ್ಲಾ? ಆಯ್ತು ತಡಿ.
ಇಲ್ಲ,
ಎಷ್ಟು ಬಂತಲ್ಲ.
ಎಷ್ಟು ಇರೋ ಬೆರಳಲ್ರಲ್ಲ.
ಯಾರ ಕೈಲಿ ಕೊಡ್ಸ್ಕೊಂಬಂದ ಮುತ್ತು?
ಹೇಳಿ ಇವಾಗ, ಇವಾಗ ಹೇಳಿ, ಯಾರ ಕೈಯಲ್ಲಿ ಕೊಡ್ಸ್ಕೊಂಡ್ ಬಂದೆ ಅಂತ ಹೇಳಿ.
ಯಾರ ಹತ್ರ ಕೊಟ್ಕೋದಿಲ್ಲ.
ಆಮೇಲೆ ವಿಷ್ಣು ಹೇಳೋನೆ ಮೊನ್ನೆ ದೊಡ್ಡವನಾಗವನಂತೆ, ಅಮ್ಮ ನಾನು ದೊಡ್ಡವನಾಗಿದ್ದೀನಿ ದೊಡ್ಡವನಾಗಿದ್ದೀನಿ ಅಂತವನೆ.
ಮದುವೆ ಮಾಡೋಣ. ಇದು ಹೊಸ್ಕೆ ಹಾಕಣ.
ಹ್ಞೂ, ನಾನು ಅದನ್ನೇ ಹೇಳಿದ್ದೀನಿ, ಗ್ರ್ಯಾಂಡಾಗಿ ಆರ್ಟಿಫಿಷಿಯಲ್ ಹೋಗಲ್ಲ, ಡೆಕೋರೇಷನ್ ಮಾಡಿ ಒಂದು ಹೊಸ್ಕೆ ಹಾಕ್ಬೇಡ ವಿಷ್ಣುಗೆ. ಹಾಯ್ ವಿಷ್ಣು, ಅವ್ರ ಹತ್ರನೇ ಈಸ್ಕೊಂಬಿಡು ಹಂಗಾರೆ ಇಪ್ಪತ್ತು ರೂಪಾಯಿನ.
ಅವ್ರ ತಾನೇ ಇಪ್ಪತ್ತು ರೂಪಾಯಿ ಇಸ್ಕೊಂಬಾರ.
ಸರಿ, ಇಲ್ಲ ಫೈವ್ ಹಂಡ್ರೆಡ್ ಕೊಡು.
ಫೈವ್ ಹಂಡ್ರೆಡ್ ಕೊಟ್ರೆ ಚೇಂಜ್ ಎಷ್ಟು ಕೊಡ್ತಾರೆ?
ಫೈವ್ ಹಂಡ್ರೆಡಲ್ಲಿ ಫೈವ್ ಹಂಡ್ರೆಡ್
ಫೈವ್ ಹಂಡ್ರೆಡ್ ಕೊಟ್ರೆ ತೌಸಂಡ್ ಕೊಡ್ತಾರಾ?
ಹಾಂ ಹ್ಞೂ ಕೊಟ್ಬಿಡ್ತಾರೆ ನಿನಗೆ ತೌಸಂಡು.
ಮತ್ತೆ ಎಷ್ಟು ಕೊಡ್ತಾರೆ?
ಹಂಡ್ರೆಡ್ ರುಪೀಸ್ ಕೊಡ್ತಾರೆ.
ಆ ನೀನು ಏಯ್ಟಿ ರುಪೀಸ್ ಒಂದೇ ಫೀಸು.
ಮತ್ತೆ ಅದೇ ಏಯ್ಟಿ ರುಪೀಸೇ ಚೇಂಜ್ ಕೊಡ್ತಾರೆ.
ಹಾಂ, ಎಷ್ಟು ಕೊಡ್ತಾರೆ?
ಒನ್
ಫೋರ್ ಟ್ವೆಂಟಿ ಕಣಲ್ಲೇ, ಫೋರ್ ಟ್ವೆಂಟಿ.
ಫೋರ್ ಟ್ವೆಂಟಿ. ಹಾಂ
ನೀನು ಓವರ್ ಆ್ಯಕ್ಟಿಂಗ್ ನನ್ನ ಮಗ ಅಂತ ನಂಗೆ ಭಾಳ ಚೆನ್ನಾಗಿ ಗೊತ್ತು.
ಚೆನ್ನಾಗಿತ್ತಾ ಬಿರಿಯಾನಿ? ಚಿಕನ್ ಬಿರಿಯಾನಿ
ಹ್ಞೂ, ಚೆನ್ನಾಗಿತ್ತು,
ಹೆಂಗಿತ್ತು?
ಸೂಪರಾಗಿತ್ತು. ತಿಂತ್ಯಾ?
ಸೂಪರಾಗಿತ್ತು ಅಂದ್ರೆ ಹೆಂಗಿತ್ತು?
ವಾವ್,
ವಾವ್ ಅಂದ್ರೆ ಏನು?
Yummy yummy.
Wow yummy yummy ಅಂದ್ರೆ ಏನು?
ಎಂತ ಕ್ವಶನ್ ಕೇಳೋದು ನನ್ನ?
ಏನ್ ಕ್ವಶನ್ ಕೇಳೋದಂದ್ರೆ ಏನು?
ಎಂತಕ್ಕೆ?
ನಗದಂದ್ರೆ ಏನು?
ಒಳ್ಳೆ ಹೆಣ್ಣು ಹುಡುಗಿ ಕಿಸ್ದಂಗೆ ಕಿಸಿತಾನೆ. ಅಲ್ಲಿ ನೋಡಿ ಹೆಂಗವೆ.
ಹ್ಮ್.
ಹಿ ಮುಚ್ಚು ಬಾಯ, ಮುಚ್ಚ ಬಾಯಿ, ನೋಡಕ್ಕಾಯ್ತಿಲ್ಲ.
ಯಾಕೆ ಸೊಳ್ಳೆ ಹೋಯ್ತವೆ ಅಂತಾರ?
ಹ್ಞೂ, ಆಮೇಲೆ ಚಿಚ್ಚಿ ತಿಂದಿಲ್ಲ ಅಂತ ಸೊಳ್ಳೆಗಿಡೆ ತಿನ್ಕೊಬಿಟ್ಟಿಯಾ?
ಯಾರು ಸೊಳ್ಳೆ ತಿಂತಾರೆ?
ಟೈಮ್ ಎಷ್ಟು ವಿಷ್ಣು? ಹತ್ತು ಗಂಟೆ. ಮಲ್ಕೋ ಮಲ್ಕೋ.
ನಾನು ನಿನ್ ಜೊತೆ ಪುಚ್ಚಬೇಕು. ಬಾ ಪುಚ್ಚು ಪುಚ್ಚು ಪುಚ್ಚು.
ಹ್ಮ್.